ಇಡೀ ರಾಜ್ಯಾದ್ಯಂತ ಸೌಜನ್ಯ ಪ್ರಕರಣ ಮತ್ತೆ ಸದ್ದು ಮಾಡ್ತಾ ಇದೆ. ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆ, ಅದು ಕೂಡ ತುಳುನಾಡಿನಲ್ಲಿ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ಈ ಬಾರಿಯಾದರೂ ನ್ಯಾಯ ಸಿಗಲೇಬೇಕು ಅಂತ ಹೋರಾಟವನ್ನು ನಡೆಸಿ ಬೃಹತ್ ಪ್ರತಿಭಟನೆಗಳನ್ನು ನಡೆಸಿ ಇದೀಗ ದೈವ ದೇವರ ಮೊರೆ ಹೋಗ್ತಾ ಇದ್ದಾರೆ. ದೇವಸ್ಥಾನಗಳಿಗೆ ಭೇಟಿ ನೀಡಿ ದೈವಸ್ಥಾನಗಳಿಗೆ ಭೇಟಿ ನೀಡಿ ವಿಶೇಷ ಪೂಜೆಯನ್ನ ನೀಡಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಿಂದೂ ಸಂಘಟನೆಯ ಮುಖಂಡರಿರ್ಬೋದು, ಕಾರ್ಯಕರ್ತರಿರ್ಬೋದು, ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಇನ್ನು ಈ ಒಟ್ಟು ಪ್ರಕರಣದ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆ ಹಿಂದೂ ಸಂಘಟನೆಯ ಕಾರ್ಯಕರ್ತರಾಗಿರುವ ಮಹೇಶ್ ತುಪ್ಪೆಕಲ್ ಅವರಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ಸರ್, ಗೊತ್ತಿದೆ ಈಗಾಗಲೇ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಡೀ ರಾಜ್ಯದಲ್ಲಿ ಮತ್ತೆ ಸದ್ದು ಮಾಡ್ತಾ ಇದೆ, ಹೋರಾಟಗಳು, ಬೃಹತ್ ಪ್ರತಿಭಟನೆ ನಡೀತಾ ಇದೆ. ವಿಶೇಷವಾಗಿ ತುಳುನಾಡಿನಲ್ಲಿ ದೈವ ದೇವರ ಮೊರೆ ಹೋಗ್ತಾ ಇದ್ದಾರೆ. ಹಿಂದೂ ಸಂಘಟನೆಯ ಕಾರ್ಯಕರ್ತರಾಗಿ ಒಟ್ಟು ಪ್ರಕರಣದ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ನೋಡಿ, ಇದೊಂದು ವಿಶೇಷ ಪ್ರಕರಣ. ನೀವೊಂದು ಪಾಯಿಂಟ್ ನೋಟ್ ಮಾಡಿ ತುಂಬ ಖುಷಿ ಆಯ್ತು ನನಗೆ. ಬಾಕಿ ಕಡೆ ರೋಡ್ ಬಂದ್ ಮಾಡಿ, ಟೈರ್ಗೆ ಬೆಂಕಿ ಕೊಟ್ಟು ಅಥವಾ ಇನ್ನೇನೋ ಮಾಡುತ್ತಿರುವಂಥ ಸಂದರ್ಭಗಳು ದೇಶದಲ್ಲಿದ್ದರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು, ತುಳುನಾಡಿನವರು ನ್ಯಾಯಕ್ಕೋಸ್ಕರ ದೈವ ದೇವರ ಮೊರೆ ಹೋಗಿ ಅಲ್ಲಲ್ಲಿ ಪ್ರಾರ್ಥನೆ ಮಾಡಿ, ವಿಶೇಷವಾಗಿ ಮೊನ್ನೆ ಪಣೋಲಿ ಬೈಲಲ್ಲಿ ನಡೆದಂಥ ಪ್ರಾರ್ಥನೆಗಳು ನಮ್ಮ ನಮ್ಮ ನಾವು ಈ ಈ ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ತುಳುನಾಡಿನಲ್ಲಿ ನಂಬಿಕೊಂಡು ಬಂದಂಥ ದೈವಗಳು, ವಿಶೇಷವಾಗಿ ದೇವರುಗಳಿಗಿಂತ ದೈವಗಳು, ಅದು ಅನ್ನಪ್ಪ ಸ್ವಾಮಿ ದೇವರು ಇರ್ಬೋದು, ಅಂಥ ದೈವಗಳನ್ನು ನಾವು ಹಿಂದಿನಿಂದಲೂ ನ್ಯಾಯ ಸಿಗದಾಗ ನಾವು ಓದೋದು ಅವುಗಳ ಮೊರೆಗೆ. ಎಲ್ಲರೂ ಏಕಮನಸ್ಥರಾಗಿ ಈ ರೀತಿಯ ಒಂದು ಪ್ರತಿಭಟನೆಯ ರೂಪವಾಗಿದ್ದರೂ ಕೂಡ ದೇವರ ದೈವ ದೇವರುಗಳ ಮೊರೆ ಹೋಗುವುದು ತುಂಬ ಸೂಕ್ತ ಅನ್ನಿಸ್ತದೆ, ತುಂಬ ಖುಷಿ ಕೂಡ ಆಗುತ್ತೆ. ನಮ್ಮ ಜಿಲ್ಲೆಯ ಬಗ್ಗೆ, ನಮ್ಮ ತುಳುನಾಡಿನ ಬಗ್ಗೆ ಹೆಮ್ಮೆ ಕೂಡ ಆಗುತ್ತೆ. ಇದೊಂದು ಪ್ರಕರಣ ದುರದೃಷ್ಟವಶಾತ್ ಆಗಿ ಹೋಗಿದೆ. ಒಂದು ದಶಕಗಳ ಕಾಲ ಇದರ ಬಗ್ಗೆ ಹೋರಾಟಗಳು ನಡೆದಿದೆ, ಕಾನೂನು ಪ್ರಕ್ರಿಯೆಗಳು ನಡೆದಿದೆ. ಏನೋ ನಾನು ಇಲ್ಲಿ ಯಾರನ್ನು ಈಗ ಬ್ಲೇಮ್ ಗೇಮ್ ಮಾಡಲಿಕ್ಕೆ ಹೋಗಲ್ಲ. ಯಾವುದೋ ಒಂದು ತಪ್ಪಿನಿಂದಾಗಿ, ಅದು ಸಂತ್ರಸ್ತೆಯ ಪರ ಕಡೆಯವರ ತಪ್ಪಿನಿಂದಾಗಿರ್ಬೋದು ಅಥವಾ ಪ್ರಾಸಿಕ್ಯೂಷನ್ನಿನ ಕಡೆಯಿಂದ ಆದ ತಪ್ಪಿನಿಂದಾಗಿರ್ಬೋದು, ಆರೋಪಿಯೊಬ್ಬನು ಖುಲಾಸೆಗೊಂಡಿದ್ದಾನೆ. ಮುಂದೆ ಏನು, ಈ ಹೆಣ್ಣಿಗೆ, ಈ ಸೌಜನ್ಯ ಎಂಬ ಒಂದು ಶಕ್ತಿಗೆ ನ್ಯಾಯ ಸಿಗಲೇಬೇಕು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿಯಂಥ ಬೀಭತ್ಸ ಕೃತ್ಯ ನಡೆದದ್ದು ಬಹುಶಃ ಇದು ಪ್ರಥಮ. ಅಂದರೆ ಎಳೆದುಕೊಂಡು ಹೋಗಿ ಅತ್ಯಾಚಾರ ಮಾಡಿ ಕೊಂದು ಬಿಟ್ಟಂತಹ ಘಟನೆ ಇದೊಂದು ಪ್ರಥಮ. ಇದು ಆಗಬಾರ್ದು. ಈ ಘಟನೆ ಇನ್ನೊಬ್ಬನಿಗೆ ಮ ಒಂದು ಎಚ್ಚರಿಕೆ ಆಗಿರಬೇಕು. ಈ ಘಟನೆ ಯಾ ಮಾಡಲಿಕ್ಕೆ ಇಲ್ಲಿ ಏನಾದರೂ ಪ್ರಯತ್ನ ಪಟ್ಟರೆ ದೂರದ ಉತ್ತರ ಭಾರತಗಳಲ್ಲಿ ಆಗ್ತಿರ್ಬೋದು, ನಮ್ಮ ದೇಶದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಈ ರೀತಿ ಏನಾದರೂ ಆದರೆ ಅದರ ಪರಿಣಾಮ ತುಂಬ ಕೆಟ್ಟದಾಗಿರುತ್ತೆ ಎಂಬ ಸಂದೇಶ ಹೋಗಲೇಬೇಕು. ಆ ಸಂದೇಶಕ್ಕೋಸ್ಕರ ನಾವೆಲ್ಲ ಪ್ರಯತ್ನ ಪಡ್ತಾ ಇರುವುದು. ಈಗ ಇದರ ಜೊತೆಗೆ ನಾವು ಕಾನೂನಾತ್ಮಕವಾಗಿ ಏನೆಲ್ಲ ಮಾಡಬಹುದು, ಒಂದು ಈ ಒಂದು ಘಟನೆಗೋಸ್ಕರ ನಾವು ಯಾರನ್ನೋ ದೂಷಿಸುವುದು ಅಥವಾ ಯಾರನ್ನೋ ಅದಕ್ಕೆ ಕಾರಣರಂತ ಹೇಳುವುದು, ಆ ಮೂಲಕ ಕೆಲವು ಜಿಹಾದಿ ಸಂಘಟನೆಗಳು, ಕೆಲವು ಜಿಹಾದಿ ಮನಸ್ಥಿತಿಯ ಹೋರಾಟಗಾರರು, ಕೆಲವು ಮತಾಂತರಿಗಳು ಅವರ ಬ್ಯಾಕ್ಗ್ರೌಂಡೇ ತುಂಬ ಕೆಟ್ಟದಾಗಿರುವಂಥದ್ದು, ಸ್ವಂತವರ ಬ್ಯಾಕ್ಗ್ರೌಂಡ್ ಕೆಟ್ಟದಾಗಿ ಅವರು ಬಂದು ಇದಕ್ಕೆ ಸೇರಿಕೊಳ್ಳುವುದು, ಅವರು ಹೇಳುವುದು ದೇವಸ್ಥಾನಕ್ಕೆ ಯಾಕೆ ಹೋಗ್ತೀರಾ ಅಥವಾ ಅದನ್ನು ರಾಕ್ಷಸವನ ಅಂತ ಕರೆಯುವುದು, ಅದನ್ನು ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಬೇಕಾದದ್ದು ನ್ಯಾಯ. ನಮ್ಮದು ಟಾರ್ಗೆಟ್ ದೇವಸ್ಥಾನ ಅಲ್ಲ. ಘಟನೆ ನಡೆದದ್ದು ಪಾಂಗಾಳದಲ್ಲಿ. ಇದನ್ನು ನಾನು ಎಲ್ಲರ ಹತ್ರ ನಿಮ್ಮ ಹತ್ರ ಹೇಳೋದು, ಘಟನೆ ನಡೆದದ್ದು ಪಾಂಗಾಳದಲ್ಲಿ, ದೇವಸ್ಥಾನದ ಆವರಣದಲ್ಲಿ ಅಲ್ಲ. ಗ್ರಾಮ ಆಗಿರ್ಬೋದು, ಘಟನೆಗೂ ಇದಕ್ಕೂ ಸುಮಾರು ಮೂರು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ ಎಂಬುದು ಎಲ್ಲರ ಪ್ರಜ್ಞಾವಂತ ಜನತೆಗೆ ಗೊತ್ತಿದ್ದಂಥದ್ದು. ಹಾಂ, ನಿಮ್ಮಲ್ಲಿ ಏನಾದರೂ ಸಾಲಿಡ್ ಪ್ರೂಫ್ಗಳಿದ್ದರೆ ಅದನ್ನು ಇಟ್ಕೊಂಡು ಮಾತಾಡಿ, ಅದನ್ನು ಜನತೆಗೆ ಕೊಡಿ. ಅದರ ಬದಲು ಮೂರು ಮೂರು ತನಿಖಾ ಸಂಸ್ಥೆಯಿಂದ ಇದು ಅಲ್ಲ, ಇವರಲ್ಲ ಅಂತ ಹೇಳಿದ ನಂತರ ಕೂಡ ನಾವು ಅದನ್ನೇ ಒತ್ತಿಕೊಂಡು ಬೇರೆದೇ ಒಂದು ದುರುದ್ದೇಶ ಇಟ್ಕೊಂಡು ಇದನ್ನು ಮಾಡುವುದು ಸರಿಯಲ್ಲ ಅಂತ ನನ್ನ ಭಾವನೆ.
ಎಲ್ಲೋ ಒಂದು ಮಟ್ಟಿಗೆ ಸೌಜನ್ಯ ಪ್ರಕರಣದಲ್ಲಿ ಹನ್ನೊಂದು ವರ್ಷಗಳಾಯಿತು. ಸೊ ಈ ಹನ್ನೊಂದು ವರ್ಷದಲ್ಲಿ ಹಿಂದೂ ಸಂಘಟನೆಗಳು ಸೈಲೆಂಟ್ ಆಗಿತ್ತು. ಆದರೆ ಹನ್ನೊಂದು ವರ್ಷಗಳ ಬಳಿಕ ಇದೀಗ ಸಂತೋಷ್ ರಾವ್ ನಿರ್ದೋಷಿ ಅಂತ ಹೇಳಿದ ಮೇಲೆ ಹಿಂದೂ ಸಂಘಟನೆಗಳು ಎಚ್ಚರ ಆಗ್ತಾ ಇದೆ. ಎಲ್ಲೋ ಒಂದು ಮಟ್ಟಿಗೆ ಇದು ಸೈಲೆಂಟ್ ಆಗಿದ್ದಕ್ಕೆ ಕಾರಣ ಏನು ಅಂತ
ನೋಡಿ. ಒಂದು ಘಟನೆ ನಡೆದಾಗ ನೀವು ಹೇಳಿದ್ದು ಒಪ್ತೇನೆ ನಾನು. ಅಂದರೆ ನಮ್ಮದು ವೀಕ್ನೆಸ್ ಏನಂದರೆ ನಾವು ಆರಂಭ ಶೂರರು, ನಂತರ ಬಿಟ್ಬಿಡ್ತೇವೆ. ಅದು ಯಾರು ಯಾವುದು ಘಟನೆ ಆಗಲಿ, ಖಾಲಿ ಸೌಜನ್ಯ ಮಾತ್ರ ಅಲ್ಲ, ಸೌಮ್ಯ ಬಿಟ್ಟಿದ್ದು ಏನಾಯಿತು? ಆಕೆನೂ ಬಂಧಿಸಿದಂಥ ವ್ಯಕ್ತಿ ಜ ಪೊಲೀಸರಿಂದ ತಪ್ಪಿಸಿಕೊಂಡು ಹೋಗಿದ್ದಾನೆ. ನಾವು ಅದರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಆಕೆಯನ್ನು ಕೂಡ ಇದೇ ರೀತಿ ಮಾರ್ಗ ಮಧ್ಯದಲ್ಲಿ ಕ್ರೂರವಾಗಿ ಹತ್ಯೆ ಮಾಡಲಾಗಿತ್ತು. ಸೊ ಅಂಥ ಸಂದರ್ಭದಲ್ಲಿ ನಾವು ಅದನ್ನು ಸ್ವಲ್ಪ ಫಾಲೋ ಅಪ್ ಮಾಡಬೇಕಿತ್ತು. ಕಾಲಿನ ಆ ಒಂದು ಕುಟುಂಬಕ್ಕೆ ಬಿಟ್ಟು ಬಿಡಬಾರ್ದಿತ್ತು ಅಂತ ನನ್ನ ನನ್ನ ಅನಿಸಿಕೆ. ಆದರೆ ಅದಕ್ಕೆ ವ್ಯವಸ್ಥೆ ಇಲ್ಲ ನಮ್ಮಲ್ಲಿ. ಒಮ್ಮೆ ಕಾನೂನು ಕಾನೂನಿನ ಚೌಕಟ್ಟಿನೊಳಗಡೆ ಹೋದರೆ ಅದು ಕೋರ್ಟು ಮತ್ತು ಲಾಯರ್ಗಳು ನಿರ್ಧರಿಸುವಂಥ ಕೆಲಸ. ಅಲ್ಲಿ ಏನಾದರೂ ತಪ್ಪು ನಡೆದಿದಾ ಅಥವಾ ಆರಂಭಿಕ ಹಂತದಲ್ಲಿ ಬರುತ್ತಿದ್ದ ಮಳೆಯ ಕಾರಣದಿಂದ ಅವರಿಗೆ ಸಾಕ್ಷ್ಯವನ್ನು ಸಂಗ್ರಹಿಸಲು ಸಾಧ್ಯವಾಗಲಿಲ್ವಾ? ಇದನ್ನು ನಾನು ವಿವೇಚನಾ ಪೂರ್ವಕವಾಗಿ ನಾವು ಇದರ ಬಗ್ಗೆ ಹೋರಾಡಬೇಕೇ ಹೊರತು ಇದಕ್ಕೋಸ್ಕರ ನಮ್ಮ ಸ್ವಂತ ಹಗೆಯನ್ನು ತೀರಿಸುವುದು ಅಥವಾ ಸನಾತನ ಧರ್ಮದ ಶಕ್ತಿ ಕೇಂದ್ರಗಳನ್ನು ಟಾರ್ಗೆಟ್ ಮಾಡುವುದನ್ನು ನಾವಂತೂ ಒಪ್ಪಿಕೊಳ್ಳಲು ಸಾಧ್ಯ ಇಲ್ಲ.
ಈ ಪ್ರಕರಣದಲ್ಲಿ ಒಂದು ವೇಳೆ ರಾಜಕೀಯವಾಗಿ ಈ ಪ್ರಕರಣವನ್ನ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಕೊಂಡೋಗ ಕೊಂಡೋಗ್ಲಾಗ್ತಾ ಇದೆಯಾ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ನೀವೇನು ಹೇಳ್ತೀರಿ ಇದ್ರ ಬಗ್ಗೆ?
ನೋಡಿ, ಪ್ರತಿಯೊಂದಕ್ಕೂ ರಾಜಕೀಯ ತರುವುದು ಒಂದು ಏಸಿಗೆಯ ವಿಷಯ. ಆದರೆ ಈಗ ನೋಡುವಾಗ ಮೈಸೂರಿನಿಂದ ಬರ್ತಾರೆ, ಎಲ್ಲಿದ್ದರು ಹತ್ತು ವರ್ಷ ಇವರು? ಇದು ಒಂದು ಪ್ರಕರಣ ಅಲ್ಲ. ಅಡ್ಯಾರ ಗ್ರಾಮದಲ್ಲಿ ಅಕ್ಷತಾ ಪೂಜಾರಿ ಎಂಬುವರು ಇದೇ ರೀತಿ ಮರಣ ಆಗಿದೆ, ಅದು ಕೂಡ ಹತ್ತು ಹನ್ನೊಂದು ವರ್ಷ ಆಯಿತು. ಇವತ್ತಿನ ತನಕ ಆರೋಪಿ ಯಾರಂತಲೇ ಗೊತ್ತಿಲ್ಲ, ಯಾರನ್ನು ಬಂಧಿಸಲೇ ಇಲ್ಲ. ಸೌಮ್ಯ ಭಟ್ನ ಪ್ರಕರಣ ಉಂಟು, ನಂದಿತನ ಪ್ರಕರಣ ಇತ್ತು, ತುಂಬ ಇಂಥದ್ದೊಂದು ಆರೇಳು ಘಟನೆಗಳು ಉಂಟು. ಅದಕ್ಕೆ ಯಾರೂ ಕೈ ಹಾಕದವರು ಮೈಸೂರಿಂದ ಬರ್ತಾರೆ, ಕಾಟಿಪಳ್ಳದಿಂದ ಹೋಗ್ತಾರೆ. ಏನು ಇದರ ಇದರ ಹಿಂದಿನ ಮರ್ಮ ಏನು? ನಿಮಗೆ ಬೇರೆ ಯಾವುದು ಕಂಡಿಲ್ವಾ? ಇದು ಮಾತ್ರ ಕಂಡಿದ್ದ?
ಸೊ ಇಂಥ ಪ್ರಶ್ನೆಗಳು ನಮ್ಮಲ್ಲಿ ಮೂಡುತ್ತವೆ. ಮತ್ತು ಇದೇನು ಹೊಸತಲ್ಲ, ಇದು ಹೊಸತಲ್ಲ. ಇಂಥ ಪ್ರಯತ್ನಗಳು ಕಂಟಿನ್ಯೂಸ್ ಆಗ್ತಾ ಉಂಟು. ಖಾಲಿ ಒಂದು ಕ್ಷೇತ್ರದ ಮೇಲೆ ಅಲ್ಲ, ಏನೋ ಒಂದು ಕ್ಷೇತ್ರದಲ್ಲಿ ಆದ ಸಣ್ಣ ಎಡವಟ್ಟುಗಳನ್ನು ಇಟ್ಕೊಂಡು ಸುಬ್ರಹ್ಮಣ್ಯದಲ್ಲೂ ಅದನ್ನು ದೊಡ್ಡ ಸಂಗತಿ ಮಾಡಲಿಕ್ಕೆ ಹೊರಟರು, ಕಟೀಲಲ್ಲೂ ಕೂಡ ಹೊರಟರು, ಕೊಲ್ಲೂರಿಗೂ ಕೂಡ ಇವರ ಇವರ ಇದು ಬಿಟ್ಟಿಲ್ಲ. ಶಿವಮೊಗ್ಗದಲ್ಲಿ ಮೊನ್ನೆ ಆಯ್ತಲ್ಲ, ಅಲ್ಲಿಗೆ ಯಾಕೆ ಹೋಗಿಲ್ಲ? ಆ ವಿಷಯಕ್ಕೆ ಅಲ್ಲಿ ಹೋಯಿತು. ಕೇರಳದಲ್ಲಿ ಆಯ್ತಲ್ವಾ, ಅಲ್ಲಿಗೆ ಯಾರು ಯಾಕೆ ಹೋಗಿಲ್ಲ? ಯಾಕೆ ನಮ್ಮದು ಹಿಂದೂ ಶ್ರದ್ಧಾ ಕೇಂದ್ರಗಳು ಯಾಕೆ ನಾವಿಲ್ವಾ? ಹಿಂದೂಗಳಿಗೆ ಗೊತ್ತಿಲ್ವಾ? ಅವ್ರು ಬರಬೇಕಾ? ಅಲ್ಲ, ಅವ್ರು ಬಂದು ಅದಕ್ಕೆ ಏನು ಹೆಚ್ಚಿನದು ಮಾಡಲಿಕ್ಕೆ ಆಗುತ್ತೆ ಅವರಿಗೆ? ನಿಮ್ಮ ಹಿಸ್ಟ್ರಿಯನ್ನು ಅರಿತವರು, ನೀವು ಯಾರು, ನಿಮ್ಮ ಬ್ಯಾಕ್ಗ್ರೌಂಡ್ ಏನಂತ ಅರಿತವರು ನಿಮ್ಮನ್ನು ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ದುರದೃಷ್ಟವಾದ ಇವತ್ತು ನಮ್ಮ ಕೆಲವು ಮುಖಂಡರುಗಳು ಅವರನ್ನು ಒಪ್ಪಿಕೊಂಡಿರುವುದು ತುಂಬ ನೋವಿನ ಸಂಗತಿ.
ಎಲ್ಲೋ ಒಂದು ಮಟ್ಟಿಗೆ ದೇಶದಲ್ಲಿ ಇಂಥ ಎಷ್ಟೋ ಪ್ರಕರಣಗಳು ಕೂಡ ನಡೆದಿದೆ. ಆದರೆ ನಾಲ್ಕು ದಿನಗಳ ಹೋರಾಟ, ಆಮೇಲೆ ಅದು ಪ್ರಕರಣ ಕೂಡ ಮುಚ್ಚಿ ಹೋಗುತ್ತೆ, ಎಲ್ಲರೂ ಸೈಲೆಂಟ್ ಆಗಿಬಿಡ್ತಾರೆ, ಈ ಪ್ರಕರಣದ ಬಗ್ಗೆ ಯೋಚನೆ ಮಾಡೋದಿಲ್ಲ. ಅದೇ ಪ್ರಕರಣದ ಸಾಲಿಗೆ ಸೌಜನ್ಯ ಪ್ರಕರಣ ಕೂಡ ಮತ್ತೆ ಸೇರ್ಪಡೆ ಆಗುತ್ತಾ?
ಹಾಂ, ನೀವು ನಾನು ನಿಮ್ಗೆ ನಿಮ್ಮ ಹತ್ರ ಬರೋ ಮೊದಲು ಸ್ವಲ್ಪ ಸ್ಟ್ಯಾಟಿಸ್ಟಿಕ್ಸ್ ನೋಡ್ಕೊಂಡು ಬಂದೆ. ರೇಪ್ ಆ್ಯಂಡ್ ಮರ್ಡರ್ ಕೇಸಲ್ಲಿ ಕನ್ವಿಕ್ಷನ್ ಅಂದರೆ ಶಿಕ್ಷೆ ಆದದ್ದು ಇಪ್ಪತ್ತಾರು ಬಿಂದು ಒಂಬತ್ತು ಪರ್ಸೆಂಟ್ ಜನಗಳಿಗೆ ಮಾತ್ರ. ಉಳಿದ ಸುಮಾರು ಎಪ್ಪತ್ತ ಮೂರು ಪರ್ಸೆಂಟ್ ಇದೇ ರೀತಿ ಸಾಕ್ಷಿಗಳ ಇದಿಲ್ಲ ಅಂತ ಹೇಳಿ ಖುಲಾಸೆಗೊಂಡವರು ಇದ್ದಾರೆ. ನಾನು ಮೈಸೂರು ಸಂಸದರಾದ ಪ್ರತಾಪ್ ಸಿಂಹ ಅವರನ್ನು ಮೊನ್ನೆ ಬ್ಯಾಂಗ್ಳೂರಲ್ಲಿ ಭೇಟಿಯಾಗಿದ್ದೆ. ಆ ಸಂದರ್ಭದಲ್ಲಿ ಅವರಲ್ಲಿ ಒಂದು ರಿಕ್ವೆಸ್ಟ್ ಮಾಡಿಕೊಂಡೆ, ಸರ್, ಹೀನ ಕೃತ್ಯಗಳು ಅಂದರೆ ಹೀನಿಯಸ್ ಕ್ರೈಮ್ ಅಂತ ಯಾವುದನ್ನು ಕರೀತೇವೆ, ಅದಕ್ಕೆ ದಯವಿಟ್ಟು ಮಂಪರು ಪರೀಕ್ಷೆಯನ್ನು ಕಡ್ಡಾಯಗೊಳಿಸಿ. ಇಪ್ಪತ್ತ ಆರು ಪರ್ಸೆಂಟ್, ಎಪ್ಪತ್ತ ನಾಲ್ಕು ಪರ್ಸೆಂಟ್, ಎಪ್ಪತ್ತ ಮೂರು ಪರ್ಸೆಂಟ್ ಜನಗಳು ಬಿಟ್ಟು ಹೋಗುವುದು ಇದು ಇನ್ನೂ ಈ ದೇಶದಲ್ಲಿ ಸರಿಯಲ್ಲ. ಆದ ಕಾರಣ ದಯವಿಟ್ಟು ಇದನ್ನು ಇಂಥ ಪ್ರಕರಣಗಳಲ್ಲಿ ಮಂಪರು ಪರೀಕ್ಷೆಯನ್ನು ಕಡ್ಡಾಯಗೊಳಿಸಿ. ಹತ್ತು ವರ್ಷ ಹನ್ನೊಂದು ವರ್ಷ ಅಲ್ಲ, ಶೀಘ್ರದಲ್ಲಿ ಅವರಿಗೆ ಶಿಕ್ಷೆಯಾಗಿ ಅವರ ರುಂಡ ದೇಹದಿಂದ ಬೇರ್ಪಡುವಂಥ ಶಿಕ್ಷೆಯನ್ನು ಮಾಡುವ ಹಾಗೆ ಕಾನೂನಿನಲ್ಲಿ ತಿದ್ದುಪಡಿ ತರಿ ತನ್ನಿ ಅಂತ ಅವರಲ್ಲಿ ಬೇಡಿಕೊಂಡಿದ್ದೇನೆ. ಇನ್ನು ನಮ್ಮ ಜಿಲ್ಲೆಯ ಕೆಲವು ಪ್ರತಿನಿಧಿಗಳ ಹತ್ರ ಕೂಡ ಆ ವಿಷಯದಲ್ಲಿ ಮಾತಾಡಿದ್ದೇವೆ.
ಈಗಾಗಲೇ ಸೌಜನ್ಯ ಪ್ರಕರಣದಲ್ಲಿ ಕೋರ್ಟ್ ಕೂಡ ಹೇಳಿದೆ, ಸಂತೋಷ್ ರಾವ್ ಈ ಪ್ರಕರಣದಲ್ಲಿ ನಿರ್ದೋಷಿ ಅಂತ ಹೇಳಿದೆ. ಆದರೆ ಹನ್ನೊಂದು ವರ್ಷಗಳ ಕಾಲ ಶಿಕ್ಷೆಯನ್ನು ಅನುಭವಿಸಿದ್ದಾರೆ, ಕಷ್ಟ ಇದೆ, ಬಡ ಕುಟುಂಬದಿಂದ ಬಂದಂಥವರು. ಆದರೆ ಇದೀಗ ಹಿಂದೂ ಸಂಘಟನೆಯಿಂದ ಸಂತೋಷ್ ರಾವ್ ಅವರಿಗೆ ಏನಾದರೂ ಸಹಾಯದ ಏನಾದರೂ ಯೋಚನೆ ಆಗಿದೆಯಾ ಹೇಗೆ ಅಂತ?
ಇಲ್ಲ ಸರ್, ಅವರು ಹನ್ನೊಂದು ವರ್ಷ ಜೈಲು ಶಿಕ್ಷೆ ಅನುಭವಿಸಿಲ್ಲ. ಇದನ್ನು ದಯವಿಟ್ಟು ವೀಕ್ಷಕರಿಗೆ ನಿಮ್ಮದು ಸ್ಪಷ್ಟ ಮಾಹಿತಿ ಹೋಗಲಿ. ಅವರು ಐದು ವರ್ಷ ಪ್ಲಸ್ ಸಮಥಿಂಗ್ ಅಂದರೆ ಅವರಿಗೆ ಬೇಲ್ ಬಾಂಡ್ ಕೊಡದ ಕಾರಣ, ಅವರನ್ನು ಯಾರು ಅಪ್ರೋಚ್ ಆಗದ ಕಾರಣ ಅವರಿಗೆ ಐದು ವರ್ಷ ಪ್ಲಸ್ ಸಮಥಿಂಗ್ ಪ್ಲಸ್ ಆ ಮಂತ್ಸ್ ಇದು ಶಿಕ್ಷೆ ಆಗಿದೆ. ನೋಡಿ, ಈ ಕೋರ್ಟಲ್ಲಿ ಸಂತೋಷ್ ರಾವ್ ಅವರನ್ನು ನಿರ್ದೋಷಿ ಅಂತ ಘೋಷಣೆ ಮಾಡಿದ್ದು ಪ್ರಾಸಿಕ್ಯೂಷನ್ನ ವೈಫಲ್ಯ. Paragraph number one forty one, one forty two, one forty three ಇದು ಸಂತೋಷ್ ರಾವ್ಗ ಪರವಾಗಿ ಬಂದ ಜಡ್ಜ್ಮೆಂಟ್ನ ಕಾಪಿಯ ಪ್ಯಾರಾಗ್ರಾಫ್ ನಂಬರ್ ಹೇಳ್ತಾ ಇದ್ದೇನೆ. ಅದರಲ್ಲಿ ಮೂರರಲ್ಲಿ ಕೂಡ ಆ ಜಡ್ಜ್ನವರು ವಿಶ್ಲೇಷಣೆ ಮಾಡಿದ್ದು ಪ್ರಾಸಿಕ್ಯೂಷನ್ ಅದಕ್ಕೆ ಬೇಕಾಗಿರುವಂಥ ವಾದ ಮಾಡುವುದರಲ್ಲಿ ವಿಫಲರಾಗಿದೆ. ಇನ್ನು ಪ್ರಾಸಿಕ್ಯೂಷನ್ ಯಾಕೆ ವಿಫಲವಾಗಿದೆ ಎಂಬುದನ್ನು ನಾವು ನೋಡ್ಕೊಳ್ಬೇಕು. ಅದು ಮುಂದಿನ ಹಂತದಲ್ಲಿ ಮುಂದಿನ ಕಾನೂನು ಪ್ರಕ್ರಿಯೆಗಳು ಯಾವ ರೀತಿ ಇರುತ್ತೆ, ಆ ಹಂತದಲ್ಲಿ ಪ್ರಾಸಿಕ್ಯೂಷನ್ ಯಾವ ರೀತಿ ಇದರ ಬಗ್ಗೆ ವಾದ ಮಾಡುತ್ತೆ, ಹಿಂದೆ ಪ್ರಾಸಿಕ್ಯೂಷನ್ ಯಾಕೆ ವಾದ ಮಾಡಿಲ್ಲ ಎಂಬುದನ್ನು ನಾವು ತಿಳಿದುಕೊಳ್ಬೇಕಾಗತ್ತೆ. ಇದರಲ್ಲಿ ಸಂತೋಷ್ ರಾವ್ರವರು ನಿರ್ದೋಷಿ ಅಂತ ಸೆಷನ್ಸ್ ಕೋರ್ಟ್ ಕೊಟ್ಟಿರ್ಬೋದು. ನೋಡಿ, ಕೇರಳದ ಒಂದು ಪ್ರಕರಣದಲ್ಲಿ ಮೂರು ಬಾರಿ ಮೂರು ಬಾರಿ ಸಿ ಬಿ ಐ ತನಿಖೆಯಾದ ನಂತರ ಆರೋಪಿ ಹೊರಗಡೆ ಬಂದಿದ್ದಾನೆ. ಸೊ ಇಲ್ಲೇ ಕೂಡ ಏನೋ ಆಗ್ಬೋದು. ನಾವು ಈ ಮಟ್ಟದಲ್ಲಿ ನಾನು ಅಧ್ಯಯನ ಮಾಡಿದ ಪ್ರಕಾರ, ನಾನು ಇನ್ನೂ ಇದನ್ನು ಸ್ವಲ್ಪ ಸ್ಪಷ್ಟವಾಗಿ ಹೇಳುವುದಾದರೆ, page number para paragraph number ಮೂವತ್ತಾರರಿಂದ ನಲವತ್ತೊಂದರ ತನಕ ಸಂತ್ರಸ್ತೆಯ ಕಡೆಯವರು ಆರೋಪಿಯ ಪರವಾಗಿ ನಿಂತಂಥ ಉದಾಹರಣೆಗಳಿವೆ. ಅದು ಅವ್ರು ಯಾಕೆ ನಿಂತರು, ಅವನೇ ಅಪರಾಧಿ ಅಲ್ಲ ಅಂತ ಸಂತ್ರಸ್ತೆಯ ಕಡೆಯವರು ವಾದ ಮಾಡಿದಂಥದ್ದು ಇದೆ. ಸೊ ಇದು ಜನತೆಗೆ, ಪ್ರಜ್ಞಾವಂತ ಜನತೆಗೆ ಇದು ಪ್ರಶ್ನೆ. ಅವರು ಅದನ್ನು ಓದ್ಕೊಳ್ಬೇಕು, ಓದಿ ತಿಳಿದುಕೊಳ್ಬೇಕು.
ಒಂದು ಟೆಕ್ನಿಕಲ್ ಕ್ಲಾರಿಫಿಕೇಷನ್ಗಾಗಿ, ಈಗಾಗಲೇ ಧರ್ಮಸ್ಥಳ ಗ್ರಾಮದಲ್ಲಿ ಪ್ರಕರಣ ನಡೆದಿರೋ ಕಾರಣ ಧರ್ಮಸ್ಥಳದ ಹೆಸರು ಸಹಜವಾಗಿ ಬಂದೇ ಬರುತ್ತೆ. ಇದು ಹೋರಾಟಗಾರರ ಕೂಡ ಮಾತಾಗಿರುವಂಥದ್ದು. ಎಲ್ಲೊಂದು ಮಟ್ಟಿಗೆ ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳಿಗೆ ನೋಟಿಸ್ ಬರುವಂಥ ಕೆಲಸಗಳಾಗ್ತಾ ಇದೆ. ಸೊ ಇದು ಎಷ್ಟು ಮಟ್ಟಿಗೆ ಸರಿ ಅಂತ?
ನೋಡಿ, ನೀವು ಕೂಡ ಈಗ ಧರ್ಮಸ್ಥಳ ಎಂಬ ಪದವನ್ನು ಯೂಸ್ ಮಾಡಿದ್ರಿ, ನಾನು ಕೂಡ ಯೂಸ್ ಮಾಡಿದ್ದೇನೆ. ನಮಗೇನಾದರೂ ನೋಟಿಸ್ ಬಂತದಾ? ನಾವು ಯಾರಾದರೂ ಧರ್ಮಸ್ಥಳ ಎಂಬ ಪದ ಯೂಸ್ ಮಾಡೋದನ್ನು ಬಿಟ್ಟು ನಿಲ್ಲಿಸಿದ್ದೇವಾ? ಇಲ್ಲ. ಗ್ರಾಮ ಎಂಬುದನ್ನು ಸ್ಪಷ್ಟವಾಗಿ ಹೇಳಿದ್ದೀರಿ. ಅದರ ಜೊತೆಗೆ ನಿಮ್ಮಲ್ಲಿ ನನ್ನದೊಂದು ರಿಕ್ವೆಸ್ಟ್, ನಿಮಗೆ ಸಾಮಾಜಿಕ ಕಳಕಳಿ ಇರುವ ಮಾಧ್ಯಮ ಆದ ಕಾರಣ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್, ಘಟನೆ ನಡೆದ ಸ್ಥಳದ ಹೆಸರನ್ನು ಸೇರಿಸಿ ಹೇಳಿ. ಅಂದರೆ ಇದರ ಹಿಂದಿರುವ ದುರುದ್ದೇಶ ನಿಮಗೆ ಅದು ತಿಳಿಯಲಿಕ್ಕಿಲ್ಲ. ಇದರ ಹಿಂದಿರುವ ದುರುದ್ದೇಶ ಧರ್ಮಸ್ಥಳ ಅಂದರೆ ಮನಸ್ಸಿಗೆ ಹೋಗುವುದು ದೇವಸ್ಥಾನ, ಅದನ್ನು ಕೆಡಿಸಬೇಕೆಂಬ ಉದ್ದೇಶ ಆದದ್ದು ಪಾಂಗಳದಲ್ಲಿ. ನಿಮ್ ನನಗಿಂತ ಹೆಚ್ಚು ನಿಮ್ಗೆ ಗೊತ್ತು, ನೀವು ಆ ಪ್ರದೇಶದವರು. ಪಾಂಗಳದಲ್ಲಿ ಧರ್ಮಸ್ಥಳದ ಪಾಂಗಳ ಎಂಬುದು ಬರೆಯುವುದು ಪತ್ರಿಕಾ ಧರ್ಮ, ಖಾಲಿ ಧರ್ಮಸ್ಥಳ ಅಂತ ಬರೆಯುವುದು ಪತ್ರಿಕಾ ಧರ್ಮ ಅಲ್ಲ ಅಂತ ನನ್ನ ಭಾವನೆ. ನೋಟಿಸ್ ಕೊಟ್ಟದ್ದು ನೋಡಿ, ಅದು ಇದನ್ನು ಕೂಡ ಒಂದು ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ನೋಟಿಸ್ ಕೊಟ್ಟದ್ದು ಧರ್ಮಸ್ಥಳದ ವಿರುದ್ಧ ನೀವು ಧರ್ಮಸ್ಥಳ ಎಂಬ ಹೆಸರು ಬಳಸಬೇಡಿ ಎಂಬುದು ನೋಟಿಸ್ ಕೊಟ್ಟದ್ದಲ್ಲ. ಬೇಡ ಬೇಡದ ವ್ಯಕ್ತಿಗಳನ್ನು, ಸೇವೆಯನ್ನೇ ತನ್ನ ಜೀವನವಾಗಿಟ್ಟುಕೊಂಡವರನ್ನು, ನಮ್ಮ ರಾಜ್ಯದಲ್ಲಿ ಇವತ್ತು ಸರ್ಕಾರದ ಯೋಜನೆಗಳಿರ್ಬೋದು, ಸರ್ಕಾರದ ಭಾಗ್ಯಗಳಿರ್ಬೋದು, ಒಂದು ಕುಟುಂಬ ಸರ್ಕಾರವೇ ವ್ಯಾಪಾರ ಮಾಡುತ್ತಿದ್ದ ಮದ್ಯವನ್ನು ಕುಡಿದು ಇಡೀ ಕುಟುಂಬ ನಾಶ ಆಗುತ್ತಿದ್ದ ಸಂದರ್ಭದಲ್ಲಿ ಒಂದು ರೂಪಾಯಿಯ ಲಾಭ ಇಲ್ಲದೆ, ನಾಲ್ಕು ದಶಕದ ಹಿಂದಿನ ಕಥೆ ಹೇಳ್ತಾ ಇದ್ದೇನೆ ನಾನು, ಆ ಕುಟುಂಬ ಒಂದು ಒಳ್ಳೆಯದಾಗಬೇಕೆಂಬ ಮಧ್ಯವರ್ಜನ ಶಿಬಿರಗಳನ್ನು ಶುರು ಮಾಡಿದಂಥ ಅಂಥ ಯೋಚನೆಯುಳ್ಳ ವ್ಯಕ್ತಿಗಳು ಇವತ್ತು Primary education free, secondary education free, higher ಎಜುಕೇಷನ್ಗಳಿಗೆ ಹೋಗುವಾಗ ಒಮ್ಮೆಲೆ ಒಂದು ಐದು ಹತ್ತು ಸಾವಿರ ದೊಡ್ಡದಲ್ಲ, ಲಕ್ಷ ಲಕ್ಷ ಕೋಟಿ ಕೋಟಿ ಸಾಲ ಅಲ್ಲ, ಒಂದು ಫೀಸ್ ಕಟ್ಟಲಿಕ್ಕೆ ಆಗುವಾಗ ಒಂದು ತಾಯಿ ಆ ಯೋಜನೆಯಿಂದ ಸಾಲ ಪಡೆದು, ಬಡ್ಡಿ ಕಟ್ತಾರೆ, ಯೋಜನೆಯಿಂದ ಸಾಲ ಪಡೆದು ಅವರ ಕಷ್ಟ ಕಾಲದ ಮಗಳಿಗೆ ಮಗ ಮಕ್ಕಳಿಗೆ ಫೀಸ್ ಕಟ್ಟೋದಾಗಿರ್ಬೋದು, ಅಥವಾ ಇನ್ನೊಂದು ಸಣ್ಣ ಸಣ್ಣ ಇದಕ್ಕೆ ಉಪಯೋಗ ಆಗುತ್ತಿರುವಂಥ ಒಂದು ಸಂಸ್ಥೆಯನ್ನು ನಮಗೆ ಅವರ ವಿರುದ್ಧ ವೈಯಕ್ತಿಕ ಹಾಗೆ ಇದೆ ಎಂಬುದನ್ನು ಸಾಧಿಸಲು ಅದನ್ನು ಉಪಯೋಗಿಸುವುದು ಎಷ್ಟು ಸರಿ? ಅದರ ವಿರುದ್ಧ ಇವರು ಅಷ್ಟೇ ಅಂತ ನಾನು ಭಾವಿಸ್ತೇನೆ. ಸ್ಟೇ ಆರ್ಡರ್ ನಾನು ಓದಿಲ್ಲ, ನಾನು ಮಾಧ್ಯಮ ಅಲ್ಲದ ಕಾರಣ ನನಗೆ ಆ ಸ್ಟೇ ಆರ್ಡರ್ ಸಿಕ್ಕಿಲ್ಲ. ಈಗ ನೀವು ಹೇಳಿದ ನಂತರ ಅದನ್ನು ಒಮ್ಮೆ ಓದಿಕೊಳ್ತೇನೆ, ನೋಡಿಕೊಳ್ತೇನೆ ಅದರಲ್ಲಿ ನಿಜವಾಗಿ ಏನು ಉಂಟು ಅಂತ. ಬಟ್ ದಯವಿಟ್ಟು ನಿಮ್ಮ ಈ ಒಂದು ಟೀಕೆಗಳು, ಯಾರು ಈ ಕೆಲಸವನ್ನು ಮಾಡ್ತಾರೋ ಅವರು ಒಂದು ಹೆಜ್ಜೆ ಹಿಂದೆ ಇಟ್ಟರೆ ನಾವು ಮಾಡಲ್ಲ. ಬೇಕು ನಮಗೆ ಜನತೆ ಜನತೆಗೆ ಇಷ್ಟು ಮಾಡಿ ಕೂಡ ಜನತೆಗೆ ನಮ್ಮ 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 ಮೇಲೆ ನಂಬಿಕೆ ಇಲ್ಲದಿದ್ದರೆ, ಜನತೆಗೆ ನಮ್ಮ ಉಪಕಾರದ ಕೃತಜ್ಞತೆ ಇಲ್ಲದಿದ್ದರೆ ನಾವು ಮಾಡಲ್ಲ ಅಂತ ಒಂದು ಹೆಜ್ಜೆ ಹಿಂದೆ ಇಟ್ಟರೆ ಯಾರಿಗೆ ನಷ್ಟ? ಏನೋ ಒಂದು ಕಡು ಗ್ರಾಮದಲ್ಲಿರೋ ಒಂದು ಬಡ ಹೆಣ್ಮಗಳಿಗೆ ಕಷ್ಟ, ಒಂದು ಬಡ ಮನೆತನಕ್ಕೆ ಕಷ್ಟ, ಅವರಿಗೆ ಒಂದು ಹೆಜ್ಜೆ ಇಡ್ಬೋದು. ಯಾಕೆ ಇಡ್ಬೋದು ಅಂತ ಹೇಳ್ತೇನೆ. ನಮ್ಮ ನಮ್ಮ ಜಿಲ್ಲೆಯಲ್ಲಿ ಒಂದು ದೇವಸ್ಥಾನ ಮಾತ್ರ, ಪ್ರೈವೇಟ್ ಟ್ರಸ್ಟ್ ಇದು ಒಂದು ದೇವಸ್ಥಾನ ಮಾತ್ರ ಇರುವುದಲ್ಲ, ಬಾಕಿ ಯಾವ ದೇವಸ್ಥಾನದಲ್ಲಿ ಆಗ್ತಾ ಉಂಟು ಈ ರೀತಿಯ ಕೆಲಸಗಳು? ಅವರು ಆ ಕೆಲಸಗಳು ಮಾಡಿದ್ದು ತಪ್ಪ? ಸಮಾಜಮುಖಿಯಾಗಿ ಚಿಂತನೆ ಮಾಡಿದ್ದು ತಪ್ಪ? ಅಂತ ಗೌರವಾನ್ವಿತವರನ್ನು ಈ ಕೇಸಿಗೆ ನೀವು ತಂದು ಎಳೆದು ತಂದು ಅವರ ಹೆಸರನ್ನು ಉಪಯೋಗಿಸ್ತೀರಲ್ವ? ಅವರ ಒಂದು ಹೆಸರನ್ನಾದರೂ ಬಿಡ್ಬೋದಿತ್ತಲ್ಲ, ಅವರ ಕುಟುಂಬದವರನ್ನು ನೀವು ಬಳಸಿದ್ದೀರಿ. ಆ ಪೂಜ್ಯ ಸ್ಥಾನದಲ್ಲಿರುವವರನ್ನು, ಅದು ವ್ಯಕ್ತಿಯಲ್ಲ ಅಲ್ಲಿ ಕೂತ್ಕೊಳ್ಳುವುದು. ಆ ಪೂಜ್ಯ ಸ್ಥಾನಕ್ಕೆ ಯಾರು ಹೋದ್ರು, ನಾಳೆ ನೀವು ಒಂದು ದೇವಸ್ಥಾನದ ಹೋದ್ರು ನಿಮಗೆ ಆ ಪೂಜ್ಯ ಭಾವನೆ ಬರುತ್ತೆ, ನನಗೂ ಬರುತ್ತೆ. ನನ್ನ ನನ್ನ ಹೆಸರಿಗೋಸ್ಕರ ಬರುವುದಲ್ಲ, ಆ ಸ್ಥಾನ ಸ್ಥಾನಕ್ಕೋಸ್ಕರ ಬರೋದು. ತುಳುನಾಡಿನವರಾಗಿ ಇದೆಲ್ಲ ಗೊತ್ತಿದ್ದ ಗೊತ್ತಿದ್ದು ನಾವು ಇಷ್ಟೆಲ್ಲ ನಾವು ಲಾಭ ಪಡೆದು ಎಷ್ಟೋ ಸಾವಿರ ಮಂದಿಗೆ ಮಂತ್ಲಿ ಸ್ಕಾಲರ್ಶಿಪ್ ಹೋಗುತ್ತೆ, ಅದು ಕೂಡ ಅವರ ಎಜುಕೇಷನ್ ಮುಗಿಯುವ ತನಕ. ಏನೋ ಅದಕ್ಕೆ ನಾವೇನಾದರೂ ಅಡ್ಡಿ ಮಾಡಬೇಕಂತ ನಮ್ಮದು ಏನಾದರೂ ಯೋಚನೆ ಉಂಟಾ? ಆ ಆ ವಿದ್ಯಾರ್ಥಿಗಳ ಬಾಯಿಗೆ ಮಣ್ಣಾಕಬೇಕೆಂಬ ನಮ್ಮದು ಯೋಚನೆನಾ? ಒಂದು ಸರ್ಕಾರ ಮಾಡುವ ಕೆಲಸವನ್ನು ಮಾಡ್ತಾ ಇರೋ ಸಂಸ್ಥೆಗೆ ದಯವಿಟ್ಟು ಈ ರೀತಿಯ ಕೆಲಸಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಸೌಜನ್ಯರಿಗೆ ನ್ಯಾಯ ದೊರಕಬೇಕೆಂಬುದು ಪ್ರತಿಯೊಬ್ಬ ಪ್ರತಿಯೊಬ್ಬ ಪ್ರಜೆಯ ಬೇಡಿಕೆ. ಅದರ ಬಗ್ಗೆ ಎರಡು ಯಾರು ಚಿಂತನೆ ಮಾ ಬೇರೆ ಚಿಂತನೆ ಮಾಡುವ ಅಗತ್ಯ ಇಲ್ಲ. ನಿಮ್ಮ ವಿಧಾನವನ್ನು ಬದಲಾಯಿಸಿಕೊಳ್ಳಿ, ಅದಕ್ಕೋಸ್ಕರ ಈ ನೋಟಿಸ್.
ಹನ್ನೊಂದು ವರ್ಷಗಳಿಂದ ಸೌಜನ್ಯ ಪ್ರಕರಣದಲ್ಲಿ ಹಿಂದೂ ಸಂಘಟನೆಯ ಮುಖಂಡರಾಗಿರುವ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ನ್ಯಾಯ ಸಿಗಲೇಬೇಕು ಅಂತ ಪ್ರತಿದಿನ ಕೂಡ ಹೋರಾಡ್ತಾ ಇದ್ದಾರೆ. ಇಡೀ ಹಿಂದೂ ಸಂಘಟನೆ, ಹಿಂದೂ ಕಾರ್ಯಕರ್ತರು ಮಹೇಶ್ ಶೆಟ್ಟಿಯ ತಿಮ್ಮರೋಡಿಯವರ ಹಿಂದೆ ನಿಲ್ತಾರ, ಬೆಂಬಲಕ್ಕೆ ನಿಲ್ತಾರ ಅಂತ
ನೋಡಿ, ನಾವು ವ್ಯಕ್ತಿಗತವಾಗಿ ಇಂದು ಸಂಘಟನೆ ಇಲ್ಲ. ಯಾವ ಒಬ್ಬ ವ್ಯಕ್ತಿಯ ಮೇಲೆ ಯಾವುದೇ ಒಂದು ಸಂಘಟನೆ ಇದಾಗಿಲ್ಲ, ಡಿಪೆಂಡ್ ಆಗಿಲ್ಲ. ಇರಲಿ, ಮಾಡಿದ್ದಾರೆ, ಅವರ ಉದ್ದೇಶ ಒಳ್ಳೆಯದುಂಟು. ಆದರೆ ಬಳಸುವ ಪದಗಳು, ಟಾರ್ಗೆಟ್ ಮಾಡೋ ವ್ಯಕ್ತಿಗಳು, ಈಗ ಸೇರಿಕೊಂಡಿರುವಂಥ ಒಂದು ವಿಶೇಷ ಸರ್ಕಲ್ ಅಂತ ಹೇಳ್ತೇವೆ ನಾವು, ಅದು ಸರಿಯಲ್ಲ ಅಂತ ಹೇಳ್ತೇನೆ ನಾನು. ಆ ವ್ಯಕ್ತಿಗಳು ನಮಗೆ ಹಿಂದೂಗಳಿಗೆ ನ್ಯಾಯ ದೊರಕಿಸಿಕೊಡುವಂಥ ವ್ಯಕ್ತಿಗಳಲ್ಲ, ಅವರ ಉದ್ದೇಶವೇ ಹಿಂದೂ ವಿರೋಧಿ. ಅದರಲ್ಲಿ ಒಬ್ಬಳು ಹೇಳ್ತಾಳೆ ಒಂದು ಯೂಟ್ಯೂಬ್ ಚಾನಲಲ್ಲಿ ಬಂದು, ನೀವು ಧರ್ಮಸ್ಥಳಕ್ಕೆ ಯಾಕೆ ಹೋಗ್ತೀರಾ ಅಂತ, ಇನ್ನಾದರೂ ಧರ್ಮಸ್ಥಳಕ್ಕೆ ಹೋಗೋದನ್ನು ನಿಲ್ಲಿಸಿ ಅಂತ ಹೇಳ್ತಾಳೆ. ಅದು ನಮಗೆ ಗೊತ್ತಾಯಿತು ಇವರ ಹಿಂದಿನ ಉದ್ದೇಶ ಬೇರೆ. ಇವರ ಉದ್ದೇಶ ಸಹೋದರಿ ಸೌಜನ್ಯಗಳಿಗೆ ನ್ಯಾಯ ಸಿಗುವುದಲ್ಲ, ಇವರ ಇದರ ಹಿಂದಿನ ಉದ್ದೇಶ ಬೇರೆ. ಎಷ್ಟು ಕಷ್ಟ ಆದರೂ ತೊಂದರೆ ಇಲ್ಲ, ನಿಮ್ಮ ಉದ್ದೇಶವನ್ನು ಈಡೇರಿಸಲಿಕ್ಕೆ ಬಿಡುವುದಿಲ್ಲ. ನೀವು ಎಲ್ಲಿಂದ ಪ್ರೇರೇಪಿತರಾಗಿದ್ದೀರಿ, ನೀವು ಮೈಸೂರಿಂದ ಇಲ್ಲಿಗೆ ಬರಬೇಕಾದ್ರೆ ನಿಮ್ಮ ಹಿಂದೆ ಯಾರಿದ್ದೀರಂತ ಯಾರಿದ್ದಾರಂತ ನಮಗೆ ಚೆನ್ನಾಗಿ ಗೊತ್ತು. ನೀವು ಮಾಡಿಕೊಂಡು ಸಂಗ್ರಹಿಸಿಟ್ಟದ್ದು ಉಂಟು ಸಂಗ್ರಹಿಸಿಟ್ಟದ್ದು ಉಂಟಲ್ವಾ, ಅದರ ಹತ್ತು ಪಾಲು ಕಳೆದುಕೊಳ್ತೀರಿ. ಟೀಸ್ಟಾ ಸೆಟಲ್ವಾದ ನಿಮಗೆ ಒಂದು ಉದಾಹರಣೆ ಆಗಿರಲಿ ಅಂತ ಒಂದು ಎಚ್ಚರಿಕೆಯನ್ನು ಕೊಡ್ತೇನೆ.
ಈ ತನಿಖೆ ಏನಾದರೂ ಮರು ತನಿಖೆ ಆದರೆ ಸಂತೋಷ್ ರಾವನ್ನು ಮತ್ತೆ ಇದೆ ಏನು ತನಿಖೆಗೆ ಬಳಸ್ಕೊಳ್ಳಾಗುತ್ತಾ? ಸಂತೋಷ್ ರಾವ್ ಈ ಸಂಬಂಧ ಏನು ಮಾಡ್ಬೋದು, ಏನು ಹೇಳ್ತಾರೆ ಅಂತ?
ಅಲ್ಲ, ಸಂತೋಷ್ ರಾವ್ ಮಾತ್ರ ಅಲ್ಲ, ಮರು ತನಿಖೆ ಆದರೆ ಯಾರ ಮೇಲೆ ಇವರಿಗೆಲ್ಲ ಡೌಟ್ ಉಂಟು ಅವರನ್ನೆಲ್ಲ ತನಿಖೆ ಮಾಡಿಕೊಳ್ಳಿ. ಎರಡುಂಟು, ಎಕ್ಯೂಸ್ಡ್ ಮತ್ತು ಸಸ್ಪೆಕ್ಟೆಡ್. ಇವ್ರಿಗೂ ನಾಲ್ಕು ಮಂದಿ ಹೆಸರು ಸಸ್ಪೆಕ್ಟೆಡ್ನ ಇದರಲ್ಲಿ ಕೊಟ್ಟರು, ಒಬ್ಬರನ್ನು ಎಕ್ಯೂಸ್ಡ್ ಅಂತ ಮಾಡಿದರು. ಮಾಡಿಕೊಳ್ಳಿರಿ ತನಿಖೆ, ನಿಮ್ಗೆ ಯಾವ ತನಿಖೆ ಬೇಕು. ಆದರೆ ತನಿಖೆ ಆದ ನಂತರ ನೀವು ಪೊಲೀಸ್ ಬೇಡ ಅಂತ ಸಿ ಐ ಡಿ ಕೇಳಿದ್ದು ಯಾರು? ಯಾರು ಕೇಳಿದ್ದು? ನೀವೇ ಕೊಟ್ಟರು. ಸಿ ಐ ಡಿ ಬೇಡ ಅಂತ ಸಿ ಬಿ ಐ ಕೇಳಿದ್ದು ಯಾರು? ನೀವೇ ಕೊಟ್ಟರು. ಈಗ ಸಿ ಬಿ ಐ ಬೇಡ ಇನ್ನೊಂದು ಬೇಕಂತ ಕೇಳ್ತಾ ಇದ್ದೀರಿ, ಅದನ್ನು ನೀವು ಒಪ್ತೀರಾ ಅಂತ ಮೊದಲು ನೀವು ಸ್ಪಷ್ಟಪಡಿಸಬೇಕು. ಇಲ್ಲ ನಿಮಗೆ ನೆದರ್ಲ್ಯಾಂಡಿಂದ ಯಾರಾದರೂ ಬಂದು ತನಿಖೆ ಮಾಡಬೇಕಾ, ಅದಕ್ಕೂ ನಾವು ತಯಾರಿದ್ದೇವೆ. ನೆದರ್ಲ್ಯಾಂಡ್ನ ಸಂಸ್ಥೆಯನ್ನು ನೀವೇನಾದರೂ ಒಪ್ಪಿಕೊಳ್ತಿದ್ರೆ ಬನ್ನಿ, ಅವರನ್ನು ತರಿಸಿಕೊಳ್ಳಿ, ಮಾಡಿ ತನಿಖೆ, ನಾವು ತಯಾರಿದ್ದೇವೆ. ಆದರೆ ಯಾವ ತನಿಖೆ ಈ ಕಡೆಯಿಂದ ಆಗಿದ ಸಂತೋಷ್ ರಾವ್ಗೂ ಕೂಡ ಮಂಪರ್ ಪರೀಕ್ಷೆ ಆಗಬೇಕು. ಯಾಕೆ ಸಂತೋಷ್ ರಾವ್ಗೆ ಎಕ್ಸೆಪ್ಷನ್? ಬಾಕಿಯವರು ಮೂರು ಮಂದಿ ನಾವು ಮಂಪರ್ ಪರೀಕ್ಷೆ ಮಾಡ್ಕೊಳ್ತೇವೆ ಅಂತ ಹೇಳುವಾಗ ಮಾಡಿಕೊಂಡಿರುವಾಗ ಇವರಿಗೆ ಯಾಕೆ ಎಕ್ಸೆಪ್ಷನ್? ಈ ಹೋರಾಟ ಯಾಕೆ ಸೌಜನ್ಯಗೆ ನ್ಯಾಯ ದೊರಕಿ ಕೊಡ್ಲಿಕ್ಕ, ಒಂದು ದೇವಸ್ಥಾನವನ್ನು ಟಾರ್ಗೆಟ್ ಮಾಡ್ಲಿಕ್ಕ, ಅಥವಾ ಯಾರಾದರೂ ಒಬ್ಬ ಆರೋಪಿ ಅಂತ ಮೂರು ಮೂರು ಚಾರ್ಜ್ ಶೀಟ್ಗಳಲ್ಲಿ ಸಾಬೀತುಪಡಿಸಿದ್ದು, ಮೂರು ಮೂರು ಚಾರ್ಜ್ ಶೀಟ್ಗಳ ಆರೋಪಿ ಅಂತ ಚಾರ್ಜ್ ಶೀಟ್ ಸಲ್ಲಿಕ್ಕೆ ಅವನನ್ನು ಬಚಾವ್ ಮಾಡ್ಲಿಕ್ಕ ಯಾಕೆ ಈ ಹೋರಾಟ? ಪ್ರಜ್ಞಾವಂತರಲ್ವ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಜನರು? ಒಂದು ಪ್ರಶ್ನೆ ನಾವು ಕೇಳಲಿಕ್ಕೆ ಆಗಲ್ವ ಹೋರಾಟಗಾರರಲ್ಲಿ? ಮೂರು ಮಂದಿ ಮಂಪರ್ ಪರೀಕ್ಷೆ ಮಾಡಿಕೊಂಡಿರುವಾಗ ಈ ಒಬ್ಬನಿಗೆ ಯಾಕಿಲ್ಲ? ಅದೇನು ಪಾಯ್ಸನ್ ಕೊಟ್ಟು ಮಂಪರ್ ಪರೀಕ್ಷೆ ಮಾಡೋದಲ್ಲಲ್ವಾ? ಮಾಡ್ಲಿಕ್ಕೆ ಆಗಲ್ವಾ? ಅದು ಮಾಡಲೇಬೇಕಲ್ವಾ? ಮಾಡಿಸಿ, ಆಮೇಲೆ ನಾವು ಕೂಡ ಸೇರಿಕೊಳ್ತೇವೆ. ಗಂಜಿಗಳು ಬೇಡ, ಜಿಹಾದಿ ಬೆಂಬಲ ಇರುವಂಥ ಕಾಟಿಪಳ್ಳಗಳು ಬೇಡ, ನಾವು ಸೇರಿಕೊಳ್ತೇವೆ ನಿಮ್ಮ ಜೊತೆ.
ಸೌಜನ್ಯ ಪ್ರಕರಣದಲ್ಲಿ ಹಿಂದೂ ಸಂಘಟನೆಗಳಿಗೆ ಆರೋಪಿಗಳು ಯಾರು ಅಂತ ಗೊತ್ತಿದೆ, ಆದರೆ ಇದನ್ನು ಮುಚ್ಚಿಸುವಂಥ ಕೆಲಸ ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ, ಮುಖಂಡರನ್ನ ಇದನ್ನು ಬಾಯ್ಬಿಡದಂತೆ ಮಾಡುವಂಥ ಕೆಲಸವನ್ನ ಮಾಡ್ತಾ ಮಾಡಲಾಗ್ತಾ ಇದೆ ಅನ್ನೋ ಮಾತಿದೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಗೊತ್ತಿರಲಿಲ್ಲ ಅಂತೆ, ಅಲ್ಲಿ ಎಫ್ ಎಸ್ ಎಲ್ ಮತ್ತು ಪೋಸ್ಟ್ ಮಾರ್ಟಮ್ ಅದೆಲ್ಲ ಮಾಡಿದಂಥ ಆಫೀಸರ್ಗೆ ಗೊತ್ತಿಲ್ಲ ಅಂತೆ. ಇನ್ನು ಹಿಂದೂ ಸಂಘಟನೆ ಕಾರ್ಯಕರ್ತರಿಗೆ ಅಥವಾ ಹಿಂದೂ ಸಂಘಟನೆ ನಾಯಕರಿಗೆ ಹೇಗೆ ಗೊತ್ತಾಗುತ್ತೆ? ಊಹಾಪೋಹಗಳು ಸರ್. ಇದೊಂದು ಹಿಂದೂ ಸಂಘಟನೆಗಳನ್ನು ಒಡೆಯುವಂಥ ಒಂದು ಹುನ್ನಾರ. ನಾವು ಯಾವುದಾದರೂ ಒಂದು ನಂಬಿಕೆ ಇಟ್ಕೊಳ್ಬೇಕು, ಯಾವುದಾದರಲ್ಲಿ ಒಂದರಲ್ಲಿ ನಂಬಿಕೆ ಇಟ್ಕೊಳ್ಬೇಕು. ಒಂದು ಕೋರ್ಟ್ ಮೇಲೆ ನಂಬಿಕೆ ಇಟ್ಕೊಳ್ಬೇಕು, ಒಂದು ತನಿಖಾ ಸಂಸ್ಥೆಗಳ ಮೇಲೆ ನಂಬಿಕೆ ಇಟ್ಕೊಳ್ಬೇಕು. ಇಲ್ಲದಿದ್ದರೆ ನಾವು ಹೇಳಬೇಕು, ನೋಡಿ ಸ್ವಾಮಿ, ನಾನು ಇದನ್ನೇ ನಂಬುವುದು. ರಿಟೈರ್ಡ್ ಗಂಜಿ ಜಡ್ಜ್ಗಳನ್ನೆಲ್ಲ, ಯಾವ ಜಡ್ಜ್ಗಳು ಹಿಂದೂ ದೇವಸ್ಥಾನಗಳ ವಿರುದ್ಧ ಹೋರಾಡ್ತಾ ಇದ್ದಾರೆ ಅವರನ್ನು ಉಪಯೋಗಿಸಿ ಮಾಡಲಿಕ್ಕೆ ನಾವು ಬಿಡಲ್ಲ. ನಾವು ಈ ದೇಶದ ಪ್ರಜೆಗಳು, ನಮಗೂ ಅಷ್ಟೇ ರೈಟ್ಸ್ ಉಂಟು. ಆ ಗಂಜಿ ಜಡ್ಜ್ಗಳನ್ನು ಉಪಯೋಗಿಸಿಕೊಂಡು ನೀವೇನಾದರೂ ಮಾಡ್ಬೋದು ನೀವು ಯೋಚಿಸಿದರೆ ಸುಮ್ಮನೆ ಅದು ಸುಮ್ಮನೆ ಅದು ಬಿಡಲ್ಲ. ಆಗಲಿ, ಈಗ ಏನು ಕಮಿಷನ್ ಸೆಟಪ್ ಮಾಡ್ತಾರಾ? ಮಾಡಲಿ, ಅವಳಿಗೆ ನ್ಯಾಯ ಕೊಡಿ. ಇನ್ನೂ ನನ್ನೊಂದು ವರ್ಷ ಇದನ್ನು ಎಳಿಬೇಡಿ, ಇದನ್ನೊಂದು ಹೋರಾಟದ ಹೋರಾಟದ ದಂಧೆಯನ್ನಾಗಿ ಮಾಡಬೇಡಿ, ಇಮ್ಮಿಡಿಯೇಟ್ ಮಾಡಿ. ಅದರ ಮೊದಲು ನಮ್ಮ ಬೇಡಿಕೆ ಸಂತೋಷ್ ರಾವನ್ನು ಮಂಪ ಪರೀಕ್ಷೆ ಮಾಡಿಸಿ. ತಪ್ಪುಂಟ ನಮ್ಮ ಬೇಡಿಕೆಯಲ್ಲಿ?
ಮಹೇಶ್ ತುಪ್ಪೆಕಲ್ಲು ಅವರ ಪ್ರಕಾರ ಈ ಬಾರಿಯಾದರೂ ಸೌಜನ್ಯಳಿಗೆ ನ್ಯಾಯ ಸಿಗುತ್ತೆ, ಇಲ್ಲ ಅಂತಂದರೆ ಪ್ರಕರಣ ಸೈಲೆಂಟ್ ಆಗುತ್ತೆ.
ಇಲ್ಲ, ಈ ಬಾರಿ ನಾವು ಎಚ್ಚೆತ್ತುಕೊಂಡಿದ್ದೇವೆ. ಸೌಮ್ಯ ಭಟ್ಟಿಗೆ ಆದ ಅನ್ಯಾಯ, ಅಡ್ಯಾರ್ ಅಕ್ಷತಾ ಪೂಜಾರಿಗೆ ಆದ ಅನ್ಯಾಯ ಸೌಜನ್ಯಲಿಗೆ ಆಗಲಿಕ್ಕೆ ಬಿಡಲ್ಲ. ಸಮಾಜವಾಗಿ, ಸಂಘಟನೆಗಳ ಬಗ್ಗೆ ನನಗೆ ಗೊತ್ತಿಲ್ಲ, ಸಮಾಜವಾಗಿ ಈ ಕೇಸ್ನಲ್ಲಿ ನಾವು ಇಳಿದೇ ಇಳಿಯುತ್ತೇವೆ. ಕಾನೂನಲ್ಲಿರುವ ಎಲ್ಲ ವ್ಯವಸ್ಥೆಗಳನ್ನು ಬಳಸಿಕೊಂಡು ಕಾನೂನಾತ್ಮಕವಾಗಿ ನಾವು ಇದನ್ನು ಮಾಡಿಯೇ ಮಾಡುತ್ತೇವೆ.
ಎಸ್, ಈಗಾಗಲೇ ತುಳುನಾಡಿನಲ್ಲಿ ವಿಶೇಷವಾಗಿ ಆಗ್ತಾನೆ ಹೇಳಿದೆ, ನ್ಯಾಯದ ಮೇಲೆ ಅಂದರೆ ಕಾನೂನು ಮೇಲೆ ತುಳುನಾಡಿನ ಜನರಿಗೆ ನಂಬಿಕೆ ಇಲ್ಲ. ಹೀಗಾಗಿ ಈ ಬಾರಿ ಹನ್ನೊಂದು ವರ್ಷ ಆಯಿತು ನಮಗೆ ನಂಬಿಕೆ ಸಿಗಲಿಲ್ಲ. ಹೀಗಾಗಿ ನಮಗೆ ಇರುವಂಥದ್ದು ತುಳುನಾಡಿನ ದೈವದೇವರುಗಳು ಮಾತ್ರ. ಹೀಗಾಗಿ ದೈವದೇವರುಗಳ ಮೊರೆ ಹೋಗ್ತಾ ಇದೆ. ಅದರಲ್ಲೂ ಹಿಂದೂ ಸಂಘಟನೆಯ ಮುಖಂಡರು, ನಾಯಕರು ಎಲ್ಲರೂ ಕೂಡ ದೇವಸ್ಥಾನಗಳಿಗೆ ದೇವಸ್ಥಾನಗಳಿಗೆ ಹೋಗಿ ಮೊರೆ ಹೋಗ್ತಾ ಇದ್ದಾರೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ತುಂಬ ಅದನ್ನು ನಮಗೆ ಇನಿಷಿಯಲ್ ಪಾಯಿಂಟ್ ನಾನು ಅದನ್ನೇ ಹೇಳಿದ್ದು, ಇದು ದೇಶಕ್ಕೆ ಮಾದರಿ ಆಗಬೇಕು, ಕಾನೂನು ಪ್ರಕ್ರಿಯೆ ನಡೀತಾ ಇರಬೇಕು. ಖಾಲಿ ನಾವು ಸುಮ್ಮನೆ ಕೂತ್ಕೊಂಡು ಕೈ ಮುಗಿದು ಕೂತ್ಕೊಂಡ್ರೆ ದೇವರ ಬಂದು ನಿಮಗೆ ಮಾಡಲ್ಲ. ಆದರೆ ಈ ದುಷ್ಟಶಕ್ತಿಗಳು ಯಾವುದು ಉಂಟಿದ್ದಾರೆ ಹಿಂದೆ, ಯಾ ಯಾವ ಉದ್ದೇಶದಿಂದ ಈಗಳೆಲ್ಲ ನಡೀತಾ ಉಂಟು ಅದು ಬೆಳಕಿಗೆ ಬರಬೇಡವಾ? ಕಾನದ ಶಕ್ತಿ ಒಂದು ದೊಡ್ಡದಿರುವಾಗ ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಯಾರಿಗೂ ಸಾಧ್ಯ ಉಂಟಾ? ಅವರು ಅನ್ನಪ್ಪ ಸ್ವಾಮಿ ಬಾಯಿ ಬಿಡಿಸ್ತಾನೆ ಅಂತ ಹೇಳಿದ್ದಾರೆ, ಒಂದೆರಡು ಕಡೆ ಬಾಯಿ ಬಿಟ್ಟ ಆಗಿದೆ. ಇನ್ನು ನಾನು ನಿಮ್ಮ ಚಾನಲ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ವೀಕ್ಷಕರಿಗೆ ಹೇಳಲಿಕ್ಕೆ ಇಷ್ಟಪಡುತ್ತೇನೆ, ದೇವರ ಶಕ್ತಿಯನ್ನು ನಂಬಿಸಿ ಬಾಯಿ ಬಿಡದವರು ಬಾಯಿ ಬಿಡ್ತಾರೆ ಒಂದು ದಿವಸ. ಹೆಚ್ಚು ದೂರ ಹೆಚ್ಚು ದಿನ ಬೇಕಂತಿಲ್ಲ.
ಹೆಚ್ಚು ದಿನ ಬೇಕಂತಿಲ್ಲ, ಇನ್ನು ಮುಂದೆ ಬರುವ ಸಂಕ್ರಾಂತಿ ಒಳಗಡೆ ಎಲ್ಲ ವಿಷಯಗಳು ಅವರ ಬಾಯಿಂದಲೇ ಬರುವಂಥ ಶಕ್ತಿ ಆ ದೇವರು ಕೊಡಬೇಕು. ಯಾರು ಸೌಜನ್ಯನನ್ನು ಅರೆನಗ್ನ ಸ್ಥಿತಿಯಲ್ಲಿ ಮರ್ಡರ್ ಮಾಡಿದಾನ ಅವ ಅಣ್ಣಪ್ಪ ಸ್ವಾಮಿ ಬೆಟ್ಟದಲ್ಲಿ ಬಂದು ಅರೆನಗ್ನ ಸ್ಥಿತಿಯಲ್ಲಿ ಇರಬೇಕು. ಇದು ನನ್ನ ಬೇಡಿಕೆ, ನಾನು ಪ್ರತಿದಿನ ಬೇಡ್ತಾ ಇದ್ದೇನೆ. ಎರಡು ಉದ್ದೇಶ, ಒಂದು ಸೌಜನ್ಯಕ್ಕೆ ನ್ಯಾಯ ಸಿಗುವುದು, ಇನ್ನು ನಮ್ಮ ಧರ್ಮದ ಪರವಾಗಿ ಒಂದು ಸಮಯದಲ್ಲಿ ಹೋರಾಟ ಮಾಡಿದವರು ಈಗ ನಮ್ಮ ಧರ್ಮದ ವಿರುದ್ಧವಾಗಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರಲ್ಲ, ಆ ಬೇಸರದಿಂದ ಬೇಡ್ತಾ ಇದ್ದೇನೆ. ಅವರಿಗೆ ದೇವರು ಒಳ್ಳೆ ಬುದ್ಧಿ ಕೊಟ್ಟು ಸತ್ಯದ ಅರಿವು ಅವರಿಗೆ ಆಗಲಿ ಅಂತ ಬೇಡ್ತಾ ಇದ್ದೇನೆ.
ಸರ್, ಕೊನೆಯದಾಗಿ ಲೋಕಸಭೆ ಎಲೆಕ್ಷನ್ ಹತ್ರ ಬರ್ತಾ ಇದೆ. ಈ ಪ್ರಕರಣದ ಕುರಿತಾಗಿ ಪ್ರಧಾನಿ ಮೋದಿಯವರ ಗಮನಕ್ಕೆ ಸೌಜನ್ಯ ಪ್ರಕರಣದ ಕುರಿತಾಗಿ ತರುವಂಥ ಏನಾದರೂ ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗುತ್ತಾ ಅಥವಾ ಆಗಿದೆಯಾ?
ಲೋಕಸಭೆ ಇಲೆಕ್ಷನ್ ಹತ್ತಿರ ಬರುತ್ತಾ ಇದೆ, ಅದಕ್ಕೋಸ್ಕರ ಇದು ಸ್ವಲ್ಪ ಹೆಚ್ಚಿನ ಕಾವು ಪಡೀತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಬಿಟ್ಟು ಮೈಸೂರು, ಬೆಂಗಳೂರಿಗೆ ಇದು ಹೋಗಿದೆ. ಅಂದರೆ ಏನೋ ಒಂದು ಸಂದೇಶ ಕಳಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇರಲಿ, ಆ ಸಂದೇಶ ಪ್ರ ಅವರು ಪ್ರಯತ್ನ ಪಡಲಿ. ಒಂದು ವೇಳೆ ಇದಕ್ಕೆ ರಾಜ್ಯ ಸರ್ಕಾರದ ಅಧಿಕಾರಿಗಳಿಂದ ಸಾಧ್ಯ ಇಲ್ಲ ಅಂತ ಆದರೆ, ಸಂತ್ರಸ್ತೆಯ ಕುಟುಂಬದವರು ಒಪ್ಪಿದರೆ ಬಹುಶಃ ಕೇಂದ್ರದ ಅಧಿಕಾರಿಗಳನ್ನು ನಾವು ಸಂಪರ್ಕ ಮಾಡಬಹುದು. ಇದರ ಹಿಂದಿರುವ ಹುನ್ನಾರವನ್ನು ಕೇಂದ್ರದ ಅಧಿಕಾರಿಗಳು ಕೂಡ ಸ್ವಲ್ಪ ಮಟ್ಟಿಗೆ ಭೇದಿಸಲು ಸಶಕ್ತರಾಗಬಹುದು ಎಂಬುದು ನನ್ನ ಅನಿಸಿಕೆ.
ಎಸ್, ಇದು ಹಿಂದೂ ಸಂಘಟನೆ ಕಾರ್ಯಕರ್ತರಾಗಿರುವ ಮಹೇಶ್ ತುಪ್ಪೆಕಲ್ ಅವರ ಮಾತಾಗಿದ್ದು, ಇಡೀ ಜನರು ಹೇಳ್ತಾ ಇರುವುದು, ಇಡೀ ದೇಶದ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಹೇಳ್ತಾ ಇರುವಂಥದ್ದು ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ಹೋರಾಟಗಳು ಏನು ಪ್ರತಿಭಟನೆ ನಡೀತಾ ಇದೆ, ಇದು ನಾಲ್ಕು ದಿನಕ್ಕೆ ಸೀಮಿತ ಆಗಬಾರ್ದು, ಒಟ್ಟಾರೆಯಾಗಿ ನ್ಯಾಯ ಸಿಗುವಂಥ ಕೆಲಸ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಸೌಜನ್ಯಳಿಗೆ ನ್ಯಾಯ ಸಿಗುತ್ತಾ ಅನ್ನೋ ಪ್ರಶ್ನೆ ಕೂಡ ಇರುವಂಥದ್ದು. ಕ್ಯಾಮ್ರಾಮ್ಯಾನ್ ಸುದರ್ಶನ್ ಜೊತೆ ಧ್ವನಿ ನ್ಯೂಸ್ ಸಂತೋಷ್ ವೆಂಕ್ಯ, ಮಂಗಳೂರು.